ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಗೋವಿಂದ. ಎಲ್ಲರಿಗೂ ಒಳ್ಳೇದ್ ಮಾಡು ಗೋವಿಂದ. ಗೋವಿಂದ. ಬಡವ್ರ ಮಕ್ಳು ಬೆಳೆಸು ಗೋವಿಂದ. ರೈತರ ಮಕ್ಳಿಗೆ ಹೆಣ್ಣು ಕೊಡ್ಸು ಗೋವಿಂದ. ಗೋವಿಂದ. ತೋಪಿನ ತಿಮ್ಮಪ್ಪ ಪಾದ ಸ್ವಾಮಿ ಗೋವಿಂದ.
ಸಿರಾಸಿ ಜನ ಪ್ರೌಢ ಆಗಕ್ಕೆ. ಇಲ್ಲಿಂದ ಲಾಸ್ಟ್ ಅದನ್ನ ಮಾಡು.
ಗೋವಿಂದ.
ಗೋವಿಂದ.
ಏಳುಕುಂಡಲವಾಡ ಸ್ವಾಮಿ ಗೋವಿಂದ.
ಗೋವಿಂದ.
ಶ್ರೀ ತೋಪಿನ ತಿಮ್ಮಪ್ಪ ಸ್ವಾಮಿ ಪಾದಕ್ಕೆ ಗೋವಿಂದ. ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಗೋವಿಂದ. ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ ಗೋವಿಂದ. ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ಸು ಗೋವಿಂದ.
ಬಾ, ಡೈಲಾಗ್ ಇಡೀ ಪ್ರಪಂಚಕ್ಕೆ ಕೇಳಿಸ್ತೀನಿ. ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ನಿತೀಶ್ ಗೌಡ ಅಂತ.
ನಿತೀಶ್ ಗೌಡ. ಅದೇ ಡೈಲಾಗ್ ಇನ್ನೊಂದ್ಸಲ ಹೇಳ್ಬಿಡಪ್ಪ.
ರೈತರ ಮಕ್ಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಅದಕ್ಕೆ.
ಜೋರಾಗಿ ಹೇಳು.
ಏನಿಲ್ಲ.
ಮೈಕ್ ಇದೆ, ಒಳಗಿದೆ, ತೆಗ್ದಿಲ್ಲ.
ನಾವು ಬಂದಿರೋದು ರೈತರ ಮಕ್ಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಎಲ್ಲ.
ಯಾಕೆ?
ಆ?
ಯಾಕೆ ಕೊಡ್ತಾ ಇಲ್ಲ?
ಯಾಕೆ ಅಂದ್ರೆ ಅವರೆಲ್ಲ ಬೆಂಗಳೂರಲ್ಲಿ ಇರೋರ್ಗೆ ಕೊಡಕ್ಕೆ ಎಲ್ಲ ಹೆಂಗಸ್ರು ಕಾರಣ ಇದಕ್ಕೆ ಮೇನು, ಗಂಡಸ್ರಲ್ಲ. ಏನಕ್ಕೆ ಅಂದ್ರೆ ಏನ್ ಉದ್ದೇಶ ಅಂದ್ರೆ ರೈತರ ಮಕ್ಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಅದಕ್ಕೆ.
ಎಲ್ಲ ಇಲ್ಲಿ ಬಂದ್ರು. ಇಷ್ಟು ಚೆನ್ನಾಗಿದ್ದೀರಲ್ಲಪ್ಪ, ಅದ್ಯಾಕೆ ಕೊಡಲ್ಲ ಅಂತಾರೆ?
ನಾವೇನೋ ಚಿಕ್ಕ ಹುಡುಗರು, ಇನ್ನ ಚಿಕ್ಕ ಹುಡುಗರು ನಾವು. ಇನ್ನ ನಮ್ಗಿಂತ ದೊಡ್ಡವ್ರಿಗೆ ಹೆಣ್ ಕೊಡ್ತಾ ಇಲ್ಲ. ಅದಕ್ಕೆ ನಾವು ದೇವ್ರ ಹತ್ರ ಬೇಡ್ಕೊಳಕ್ ಬಂದಿದ್ದೀವಿ.
ಹೌದಾ?
ಯಾಕಪ್ಪ ಅಂದ್ರೆ ಎಲ್ಲ ಸಿಟಿಲಿರೋರಿಗೆ ಹೆಣ್ ಕೊಡ್ತಾರೆ.
ನಮ್ಗಿಲ್ದವ್ರು ಅವ್ರಿಗೆ ಹೆಂಗ್ ಕೊಡ್ಸಪ್ಪ ಅಂತ.
ಮೊದ್ಲು ದೊಡ್ಡವ್ರಿಗೆ ಹೆಣ್ ಕೊಡ್ಸಿದ್ರೆ ಆಮೇಲೆ ನಾವು ಚಿಕ್ಕವರೆಲ್ಲ ಮದ್ವೆ ಆಗ್ಬೋದು. ಈ ಹಳ್ಳಿಲಿರೋ ಅಪ್ಪ ಅಮ್ಮಂದಿರೇನೆ ಹೆಣ್ ಕೊಡ್ತಾ ಇಲ್ಲ ರೈತರ ಮಕ್ಳಿಗೆ.
ಹೌದಾ?
ಹೌದು. ಕಾರಣ ಏನಪ್ಪಾ ಅಂದ್ರೆ ಬೆಂಗಳೂರಲ್ಲಿ ಯಾವ್ದೋ ಮೋರಿ ಕ್ಲೀನ್ ಮಾಡ್ತಿದ್ರು, ಬೆಂಗಳೂರಲ್ಲಿ ಅವನೇ ಅಂತ ಹೇಳ್ಕೊಳಕಾದ್ರೂ ಹೆಣ್ ಕೊಡ್ತಾವ್ರೆ.
ಎಷ್ಟ್ ಚೆನ್ನಾಗಿದೆ ಈ ಊರು, ದೇವಸ್ಥಾನ
ರೈತರಲ್ಲಿರೋ ರೈತರ ಮಕ್ಳಿಗೆ ಹೆಣ್ ಕೊಡ್ತಾ ಇಲ್ಲ. ಇವನೊಬ್ಬ ರೈತ.
ಇವ್ರಗ ಲವ್ ಐತೈತೆ ಆದ್ರೆ.
ಎಲ್ಲ ಆಗೋಯ್ತು ಇಲ್ಲಿ. ನೀವೇನು ಹೇಳಿದ್ರೆ ಬಂದ್ಬಿಡ್ತದೆ.
ಏನಿಲ್ಲ ಆಂಟಿ, ರೈತರ ಮಕ್ಳಿಗೆ ಹೆಣ್ ಕೊಡ್ಲಿ ಅಂತ ನಾವು ಈ ತರ ಮಾಡ್ತಾ ಇದೀವಿ.
ಹಾ, ಆಯ್ತಪ್ಪ.
Thank you.
ಏಯ್, ಅವ್ರು ಎಡಿಟ್ ಮಾಡ್ಕೊತಾರ, ಹಾಕೊಳ್ಳೋ.
ಇರ್ಲಿ.
ನಮ್ಗೆಲ್ಲ ಮಾರ್ಗದರ್ಶನ ಕೊಡೋರೆ ಇವರು.
ಹಿರೀಕ್ರು.
ನಮ್ಮ ಹಿರೀಕರು.
ಏನ್ ಹೆಸರು?
ಅಭಿಷೇಕ್ ಗೌಡ ಅಂತ.
ಆ, ಅಭಿಷೇಕ್ ಗೌಡ.
ಅಭಿಷೇಕ್ ಗೌಡ.
ಅದೇ ಕೊಡ್ತಾರೆ, ನಾಚ್ಕೋತಾರೆ. ನಾವೇನ್ ಹೆಣ್ ಕೊಡ್ತೀವ?
ಅವ್ರಿಗಾಲೆ ಮದುವೆ ಆಗೈತೆ, ಅದಕ್ಕೆ.
ಅದಕ್ಕ.
ನನ್ಗೇನ್ ಬೇಡ ಅಂತ ಅವ್ರು.
ಓ.